ಅಲ್ಲಿ ಒಂದು ಯೋಜನೆಯಲ್ಲಿ ನಾನು ಹಿಂದೆನೂ ಹೇಳಿದ್ದೆ, ಐದು ಕೋಟಿ ರೂಪಾಯಿ ಅಲ್ಲಿ ಚಿಂತಾಮಣಿ ಚೇಳೂರು ರಸ್ತೆ ಮತ್ತು ಎಸ್ ಬಿ ಐ ರಸ್ತೆ ಪ್ರಾರಂಭ. ಅಲ್ಲಿ ಸುಮಾರು ಮುನ್ನೂರು ಮೀಟ್ರ್ ಮೇನ್ ರೋಡ್ ಆಗುತ್ತೆ ಮತ್ತು ನೂರು ಮೀಟ್ರ್ ಈ ಕಡೆ ಇಲ್ಲಿ ಕುರುಗುಂಪಲ್ಲಿ ಕಡೆ ಬರೋ ರೋಡ್ನ ಜೋಡಿ ರಸ್ತೆ ಮಾಡೋಂಥದ್ದಕ್ಕೆ ಇವತ್ತು ಚಾಲನೆ ಮಾಡಿದ್ದೀವಿ. ಅದೇ ರೀತಿ ಬೈರಸಂದ್ರ ರಸ್ತೆ, ಅದೊಂದು ಭಾಳ ವರ್ಷಗಳಾಗಿತ್ತು, ನಮ್ಮ ತಂದೆಯವರು ಶಾಸಕರಿದ್ದಾಗ ಮಾಡಿದಂಥ ರಸ್ತೆ, ಅದನ್ನು ಮರುಡಾಂಬರೀಕರಣ ಮಾಡ್ತಾಯಿದ್ದೀವಿ. ಭೂಮಿಶೆಟ್ಟಹಳ್ಳಿಯಿಂದ ಭೂಮಿ ಇದು ಎಸ್ ಬಿ ಐ ರೋಡಿಂದ ಭೂಮಿಶೆಟ್ಟಹಳ್ಳಿವರೆಗೂ ಅದು ರೋಡ್ ಭಾಳ ಹಾಳಾಗಿತ್ತು, ಅದಕ್ಕೆ ಸುಮಾರು ಒಂದು ಕಾಲು ಕೋಟಿ ಹಾಕಿದ್ದೀವಿ. ಹಾಗೆ ಅದೇ ರೀತಿ ಆದರ್ಶ ಶಾಲೆ ಕೂಡ ಬೇರೆ ಇನ್ನೊಂದು ಸ್ಕೀಮಲ್ಲಿ ನಾನು ರಸ್ತೆ ಮಾಡಿಸ್ತೇನೆ ಅಂತೇಳಿ ಅದನ್ನೊಂದು ಮಾಡಿಸೋದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಈಗ ಇಲ್ಲಿ ಪೂಜೆ ಮಾಡಿದ್ದೀವಿ. ಈಗ ಇಲ್ಲಿ ಭಾಳ ವರ್ಷಗಳ ಬೇಡಿಕೆ, ಇಲ್ಲಿ ಗಂಧುವರ್ಪಳ್ಳಿ ಅಂತ ಒಂದು ಸಣ್ಣ ಗ್ರಾಮ ಇದೆ, ಸುಮಾರು ವರ್ಷಗಳ ಬೇಡಿಕೆ ಇದೆ. ಇವಾಗ ಇಲ್ಲಿ ಆಲಪಲ್ಲಿ ಗ್ರಾ ಊರಿನ ಸಿಮೆಂಟ್ ರಸ್ತೆ ಇದೆ, ಅಲ್ಲಿಂದ ಹಿಡಿದು ಇಲ್ಲಿ ಬಂದು ಇದೇ ರೀತಿ ಒಳಗೆ ಊರಿದೆ ಗಂಧುವರ್ಪಲ್ಲಿ ಅಂತ, ಆ ಊರಿಗೆ ಡಾಂಬರೀಕರಣ ಮಾಡ್ತಾ ಇದ್ದೀವಿ. ಮತ್ತು ಇತರೆ ನಂದಿಗಾನಹಳ್ಳಿಲಿ ಈಗ ಎಸ್ ಸಿ ಪಿಯಲ್ಲಿ ಕೆಲವು ರಸ್ತೆಗಳು ತೊಗೊಂಡಿದ್ದೀವಿ. ಆಮೇಲೆ ಕೆಲವು ಹಿಂದೆ ಈಗ ಏನೋ ವಾಲ್ಮೀಕಿ ಭವನ ಏನೋ ಒಂದು ನಮ್ಮ ಸೊಸೈಟಿದು ಒಂದು ಉಗ್ರಾಣ ಉದ್ಘಾಟನೆ ಇದೆ ನಂದಿಗಾನಹಳ್ಳಿ ಮುರುಗಮಲ್ಲ ಸೊಸೈಟಿದು. ಈ ರೀತಿ ನಾಗರಾಜ ಹೊಸಳ್ಳಿಯಲ್ಲಿ ಎಸ್ ಸಿ ಪಿಯಲ್ಲಿ ನಾವು ರಸ್ತೆ ಕಾಮಗಾರಿ ಮಾಡ್ತಾಯಿದ್ದೀವಿ. ಒಟ್ಟಾರೆಯಾಗಿ ಇವತ್ತು ಎಂಟು ಕೋಟಿ ತೊಂಬತ್ನಾಲ್ಕು ಲಕ್ಷದ ವರೆಗೂ ಇವತ್ತು ಕಾಮಗಾರಿಗಳ ಒಂದು ಪ್ರಾರಂಭೋತ್ಸವನ ಮತ್ತು ಇದು ಗುದ್ಲಿ ಪೂಜೆನ ಮಾಡ್ತಾಯಿದ್ದೀವಿ.
ಸರ್, ಬಿಜೆಪಿ ಈಗ ಗುಂಡಿ ಅಭಿಯಾನ ಅಂತ ಒಂದು ಶುರು ಮಾಡಿದೆ ಸರ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡ್ರಿ, ಈಗ ಗುಂಡಿ ಅಭಿಯಾನ ಎಲ್ಲಿ ಮಾಡಿದೆ, ಎಲ್ಲಿ ಗುಂಡಿ ಅಭಿಯಾನ ಮಾಡಿದೆ ಈಗ ಅಂದರೆ ಬಿ ಜೆ ಪಿ ಆಡಳಿತ ಇದ್ದಾಗ ಗುಂಡಿಗಳಿರಲಿಲ್ಲ. ಇವತ್ತು ಚಿಂತಾಮಣಿಯಲ್ಲಿ ಹತ್ತು ವರ್ಷಗಳಿಂದ ಎಷ್ಟು ರಸ್ತೆಗಳಾಗಿದೆ, ಎಷ್ಟು ಕಿಲೋಮೀಟರ್ ರಸ್ತೆ ಆಗಿದೆ ಅಂತ ಒಂದು ಪಟ್ಟಿ ತಗೊಳ್ಳಿ. ಅಂದರೆ ಅವಾಗೇನು ಇವೆಲ್ಲ ರಸ್ತೆಗಳು ಈಗ ಎರಡು ವರ್ಷದಲ್ಲಿ ಗುಂಡಿ ಆಗಿರೋದಾ? ರಸ್ತೆಗಳಾಗಿಲ್ಲ ರೀ ಅವಾಗೆಲ್ಲ. ನಾವು ರಸ್ತೆ ಹಿಂದೆ ಭಾಳಷ್ಟು ಮಾಡಿಸಿದ್ದೆ, ಕೆಲವು ಉಳಿದೋಗಿತ್ತು. ಆ ರಸ್ತೆಗಳು ಕೂಡ ಹತ್ತು ವರ್ಷದಲ್ಲಿ ಮಾಡಿಲ್ವಲ್ಲ. ಸಿ ಈಗ ನಿರಂತರವಾಗಿ ರಸ್ತೆ ಅಂತಕ್ಕಂಥದ್ದು ನಾನಾ ಕಾರಣಗಳಿದ್ದಾವೆ. ಇವತ್ತು ಒಳ್ಳೆ ರಸ್ತೆ ಆಗಿದೆ, ನೀವು ಅಲ್ಲಿ ನೋಡ್ಕೊಂಡು ಬನ್ನಿ, ಅಲ್ಲಿ ಇಲ್ಲಿ ಮುಂದೆ ನೋಡಿ ಊರಿನಲ್ಲಿ ಪೈಪ್ ಹಾಕಕ್ಕೆ ಅಗ್ದಾಕಿದ್ದಾರೆ. ಯಾರು ಜವಾಬ್ದಾರಿ ಇವತ್ತು? ಈಗ ಕೆಲಸ ಕಾಮಗಾರಿ ಪ್ರಾರಂಭ ಆದಾಗ ರೈತರು ಆ ಕಡೆ ಈ ಕಡೆ ಜಮೀನು ಮಧ್ಯೆ ಪೈಪ್ ಹಾಕೊಂಡು ಮೊದಲೇ ಹಾಕೊಂಡು ಇಟ್ಕೊಂಡ್ರೆ ಅನುಕೂಲ ಆಗಲ್ವಾ? ರಸ್ತೆ ಎಲ್ಲ ಕಾಮಗಾರಿ ಆದಮೇಲೆ ಆಗಿದ್ರೆ ರಸ್ತೆ ಇರ್ತದ? ಯಾಕೆ ನಿರಂತರವಾಗಿ ರಸ್ತೆಗಳು ಮಾಡ್ತಾನೆ ಇರ್ಬೇಕು ನಮ್ಮ ನಮ್ಮ ವ್ಯವಸ್ಥೆಯಲ್ಲಿ? ಇದಕ್ಕೆ ಜನರು ಕೂಡ ಜವಾಬ್ದಾರಿ. ಒಂದು ಗುಣಮಟ್ಟ ಬಹಳ ಮುಖ್ಯ, ಇನ್ನೊಂದು ಜನರು ಕೂಡ ರಸ್ತೆಯ ಕಾಮಗಾರಿ ಆದಮೇಲೆ ನಿರ್ಭಯವಾಗಿ ಅಧಿಕಾರಿಗಳು ಹತ್ರ ಅನುಮತಿ ತಗೊಂಡು ರಸ್ತೆ ಆಗಿಬೇಕು. ಯಾರು ಅನುಮತಿ ಪಡೆಯಂಗಿಲ್ಲ, ಜೆ ಸಿ ಬಿ ಸಿಗತ್ತೆ ಸುಲಭವಾಗಿ ಅಂತೇಳಿ ತೆಗೆದು ದೊಡ್ಡ ಬಕೆಟ್ ಹಾಕ್ಬಿಟ್ಟು ಎಳೆದಾಕ್ಬಿಟ್ರೆ ರೋಡ್ನ. ಅದರಿಂದ ಬಿ ಜೆ ಪಿಯವ್ರಿಗಿನ್ನ ಬೇರೆ ಏನು ಕೆಲಸ ಇಲ್ಲ. ಇವತ್ತು ಮುಖ್ಯಮಂತ್ರಿಗಳು ಎಲ್ಲರಿಗೂ ವಿಶೇಷ ಅನುದಾನ ಕೊಡ್ತಾ ಇದ್ದಾರೆ.
ಹೋದ ವರ್ಷನೂ ಕೊಟ್ಟಿದ್ದಾರೆ. ಭಾಳಷ್ಟು ಕಡೆ ಕೆಲವು ಕೆಲಸಗಳು ಆಗ್ತಾ ಇದ್ದಾವೆ. ಮಳೆ ಬಂದಂಥ ಸಂದರ್ಭದಲ್ಲಿ ಕೆಲವು ಕಡೆ ಮೋರಿ ಮತ್ತೊಂದು ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ನೀರು ಸರಾಗವಾಗಿ ಹರಿದಿರ ರಸ್ತೆಗಳ ಮೇಲೆ ಬಂದಂಥ ಸಂದರ್ಭದಲ್ಲಿ ಹಾಳಾಗಿದೆ. ಅತಿವೃಷ್ಟಿಯಾಗಿ ಭಾಳಷ್ಟು ಕಡೆ ಮಳೆ ಮಳೆ ಅತಿವೃಷ್ಟಿಯಾಗಿರೋದ್ರಿಂದ ಭಾಳಷ್ಟು ರಸ್ತೆ ಸೇತುವೆಗಳು ಒಡೆದೋಗಿದ್ದಾವೆ. ಅದನ್ನೆಲ್ಲ ನಾವು ಆದ್ಯತೆ ಮೇಲೆ ಈಗ ತಕ್ಷಣ ನಾವು ಕೈಗೆತ್ತಿಕೊಳ್ತೀವಿ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಿಂದ ಒಂದು ವಿರೋಧ ಪಕ್ಷ ಅವ್ರಿಗೆ ಪಾಪ ಇನ್ನೇನು ಮೇಲೆ ಮಾಡೋ ಕೆಲಸ ಇಲ್ಲ, ಅದಕ್ಕೋಸ್ಕರ ಗುಂಡಿ ಅಭಿಯಾನ ಅಂತ ಮಾಡ್ತಾ ಇದ್ದಾರೆ. ಅವರಿದ್ದಾಗ ಗುಂಡಿಗಳಿರಲಿಲ್ಲ.
ಸರಿ,
ಕಾಲ ಕಾಲಚಕ್ರ ನಾಳೆ ಬೆಳಗ್ಗೆ ಮುಂದೆ ಅವರೊಂದು ದಿನ ಅಧಿಕಾರಕ್ಕೆ ಬಂದಾಗ ಅವತ್ತು ಗುಂಡಿಗಳು ಇಲ್ದಿರ ಮಾಡ್ತಾರ?
ಹಲೋ. ಹಾಂ,
ನಾನು ದೆಹಲಿಯಲ್ಲಿ ನೋಡ್ಕೊಂಡ್ ಬಂದಿದ್ದೀನಿ, ಬೇರೆ ಬೇರೆ ಕಡೆ ನೋಡ್ಕೊಂಡ್ ಬಂದಿದ್ದೀನಿ ನಾನು.
ಹಲೋ
ಅವರ ಸರ್ಕಾರಗಳಿರೋ ಕಡೆ ಆಡಳಿತದಲ್ಲಿ ಮೊನ್ನೆ ಬಿಹಾರ್ಗೆ ಹೋಗಿದ್ದೆ, ಎಲ್ಲ ಭಾಳ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ.
ವಿನೋದ. ಹ್ಞೂ, ನೋಡ್ತೀನಿ ನೋಡ್ತೀನಿ.
ಗುಜರಾತಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಗುಂಡಿಗಳಿಲ್ವ ಗುಜರಾತಲ್ಲಿ? ಏನೋ ವಿರೋಧ ಪಕ್ಷ ಏನೋ ಮಾಡಬೇಕು ಅಂತ ಅವ್ರು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಸರ್ಕಾರ ಜನಕ್ಕೆ ಗೊತ್ತಿದೆ ಯಾರು ಅವಧಿಯಲ್ಲಿ ಎಷ್ಟು ಕೆಲಸ ಆಗ್ತದೆ ಅಂತ ಜನಕ್ಕೆ ಗೊತ್ತಿದೆ.
ಪದೇ ಪದೇ ಕಾಂಗ್ರೆಸ್ ಕಿಟ್ಟ
ಸರ್, ಪಡಿತರ ಕಿಟ್ ಪಡಿತರ ಕಿಟ್ಟಲ್ಲಿ ಸರ್ ಚೇಂಜ್ ಮಾಡಿದೆ ಏನೋ ಕೊಡ್ತಾ ಇದಾರೆ ಅಂತ ಏನೋ ಯಾವ
ಈಗ ಐದು ಕೆ ಜಿ ಹೆಚ್ಚು ಏನು ನಾವು ನಮ್ಮ ವಾಗ್ದಾನದಂತೆ ಅನ್ನಭಾಗ್ಯದಲ್ಲಿ ಐದು ಕೆ ಜಿ ಹೆಚ್ಚು ಕೊಡ್ತೀವಿ ಅಂತೇಳಿ ಮೊದಲು ನಗದು ಕೊಟ್ವಿ, ನಂತರ ಅಕ್ಕಿ ಕೊಟ್ವಿ. ಭಾಳಷ್ಟು ದೂರುಗಳು ಬಂತು, ಕಾಳಸಂತೆಯಲ್ಲಿ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದೆ ಅಂತ. ಅದರಿಂದ ರೈತರ ಜನಕ್ಕೆ ಬಡವರಿಗೆ ಉಪಯೋಗ ಆಗಲಿ ಅಂತೇಳಿ ಇಂದಿರಾ ಕಿಟ್ ಅಂತೇಳಿ ನನ್ನ ಕ್ಯಾಬಿನೆಟಲ್ಲಿ ಪಾಸ್ ಮಾಡಿದ್ದೀವಿ. ಒಂದು ಕೆ ಜಿ ತೊಗರಿಬೇಳೆ, ಒಂದೊಂದು ಹೆಸರುಬೇಳೆ, ಸಕ್ಕರೆ, ಉಪ್ಪು, ಎಣ್ಣೆ, ಈ ಇಷ್ಟು ಐಟಮ್ಸನ್ನು ಕೊಡುವಂಥದ್ದಕ್ಕೆ ಸುಮಾರು ಐನೂರ ತೊಂಬತ್ತು ರೂಪಾಯಿ ಅಂದಾಜು ಆ ಮಟ್ಟದಲ್ಲಿ ಕೊಡುವಂಥದ್ದಕ್ಕೆ. ಅಂದರೆ ಇದು ಹೆಂಗಾಗುತ್ತೆ ಅಂದರೆ, ಒಂದು ಮನೆಯಲ್ಲಿ ಐದು ಜನ ಇದ್ದರೆ ಮಾತ್ರ ಈ ಫುಲ್ ಕಿಟ್ ಬರ್ತದೆ. ಕಮ್ಮಿ ಜನ ಇದ್ದಾಗ, ಯಾಕಂದರೆ ಅವರಿಗೆ ಐದು ಕೆ ಜಿ ಲೆಕ್ಕದಲ್ಲಿ ಏನು ಕೊಡ್ತೀವಿ ಆ ದುಡ್ಡಿಗೆ ಅನುಗುಣವಾಗಿ ಕೆಲವರಿಗೆ ಅರ್ಧ ಅರ್ಧ ಕೆ ಜಿ ಬರ್ಬೋದು. ಆಮೇಲೆ ಎಲ್ಲರೂ ಸರಿ ಏನೋ ಸರಾಗವಾಗಿ ಎಲ್ಲರಿಗೂ ಒಂದೊಂದು ಕೆ ಜಿ ಬರ್ತದೆ ಅಂತ ಊಹಿಸ್ಕೋಬಾರ್ದು. ಅವ್ರ ಮನೆಯಲ್ಲಿ ಎಷ್ಟು ಜನ ಬಿ ಪಿ ಎಲ್ ಕಾರ್ಡಲ್ಲಿ ಇರ್ತಾರೆ ಅದರ ಆದ್ಯತೆ ಮೇರೆಗೆ ಅದರ ಆಧಾರದ ಮೇಲೆ ಸಿಗುತ್ತೆ. ಇದೊಂದು ಪ್ರಾಯೋಗಿಕವಾಗಿ ಒಂದು ವರ್ಷ ಮಾಡೋಣ, ಯಾವ ಯಾವ ರೀತಿ ಇದಕ್ಕೆ ಸ್ಪಂದನೆ ಬರ್ತದೆ, ಇದರಲ್ಲಿ ಏನಾದರೂ ಲೋಪದೋಷಗಳು ಮತ್ತೊಂದು ಬರ್ತದವ ಇಲ್ಲ ಅಂತಕ್ಕಂಥದ್ದನ್ನು ಗಮನಿಸಿ ಆಮೇಲೆ ಕಾರ್ಯಕ್ರಮವನ್ನು ಮುಂದುವರ್ಸುವಂಥದ್ದು ಮಾಡ್ತಾರೆ. ಇದು ಸದ್ಯಕ್ಕೆ ಈಗ ಮಾಡೋಣ, ಮುಂದೆ ತೀರ್ಮಾನ ಮಾಡೋಣ ಅಂತ.
ಇದರಿಂದ ಯಾವ ರೀತಿ ಅನುಕೂಲ ಆಗುತ್ತೆ ಜನಗಳಿಗೆ?
ಜನಗಳಿಗೆ ನೋಡಿ, ಈಗ ಭಾಳಷ್ಟು ಜನ ಈಗ ಬಡವರು ಈಗ ನಮ್ಮ ಕಾಳು ಸಂತೆಗೆ ಹೋಗೋದು ತಡೆಯುತ್ತದೆ, ಅಕ್ಕಿ ವೇಸ್ಟ್ ಆಗುವಂಥದ್ದು ಹಣ. ಆಮೇಲೆ ಇದನ್ನು ಬಳಸ್ಕೊಳ್ತಾರೆ, ಯಾರು ಎಣ್ಣೆನ ಬಳಸ್ಕೊಳ್ತಾರೆ, ಅದನ್ನೇ ಎತ್ಕೊಂಡೋಗಿ ಯಾರಾದರೂ ಮಾರ್ಕೊಳ್ತಾರೆ ಅಂದರೆ ನಾವಿನ್ನೇನು ಮಾಡೋಕ್ಕಾಗಲ್ಲ.
ಸರ್ ಪದೇ ಪದೇ ಈಗ ಕಾಂಗ್ರೆಸ್ ಶಾಸಕರ ಮೇಲೆ ಇಡಿ ದಾಳಿ ನಡೆಸ, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸಚಿವರು ಶಾಸಕರ ಮೇಲೆ ಟಾರ್ಗೆಟ್ ಮಾಡ್ತಾ ಇದೆಯಾ ಕೇಂದ್ರ ಸರ್ಕಾರ ಅಂತ?
ಖಂಡಿತ ಖಂಡಿತ. ಇವತ್ತು ಬಿ ಜೆ ಪಿಯವರು ಈಗ ಎಷ್ಟು ಜನನ ಅವರ ಪಾರ್ಟಿಗೆ ಸೇರಿಸ್ಕೊಂಡ್ರು, ಯಾರ್ಯಾರ ಮೇಲೆ ದೊಡ್ಡ ದೊಡ್ಡ ಸಾವಿರಾರು ಕೋಟಿ ತನಿಖೆಗಳಾಗ್ತಾ ಇರ್ತಕ್ಕಂಥವ್ರನ್ನ ಬಿ ಜೆ ಪಿಗೆ ಸೇರಿಸ್ಕೊಂಡು ಎಂ ಪಿ ಟಿಕೆಟ್ ಕೊಟ್ಟು ಎಂ ಪಿಗಳು ಮಾಡ್ಕೊಳ್ಳಿಲ್ಲ. ಅವ್ರ ಮೇಲೆ ಏನಾಯಿತು ತನಿಖೆಗಳು? ಬರೀ ಇವ್ರಿಗೆ ವಿರೋಧ ಪಕ್ಷದವರು, ವಿಶೇಷವಾಗಿ ಕಾಂಗ್ರೆಸ್ನವರೇ ಕಾಣೋದು. ಹಂಗಾರೆ ಕೋವಿಡ್ ಹಗರಣ ಇವೆಲ್ಲ ಆಯಿತು, ಹಂಗಾರೆ ಅವ್ರ ಮೇಲೆ ಯಾಕೆ ದಾಳಿ ಮಾಡಲಿಲ್ಲ?
ಯಾಕೆ ಮಾಡಲಿಲ್ಲ ಅಂದರೆ ಸ್ವಪಕ್ಷೀಯರ ಮೇಲೆ ಅವರು ದಾಳಿ ಮಾಡಲಿಲ್ಲ. ಸ್ವಪಕ್ಷೀಯವರು ಚೆನ್ನಾಗಿ ತಿಂದು ತೇಗ್ತಾ ಇರ್ಬೋದು. ಬೇರೆಯವರು ವ್ಯಾಪಾರ ವಹಿವಾಟಿನಿಂದ ಏನಾದರೂ ಹಣ ಗಳಿಸಿದ್ರೆ ಅವ್ರ ಮೇಲೆ ವಿನಾಕಾರಣ ದಾಳಿ ಮಾಡಿ ತೊಂದರೆ ಕೊಡುವಂಥದ್ದು, ಇವೆಲ್ಲ ಕಾನೂನು ರೀತಿಯಲ್ಲಿ ಅಕಸ್ಮಾತ್ ಯಾರಾದರೂ ತಪ್ಪು ಮಾಡಿದ್ರೆ ಮಾಡಲಿ, ನಾವು ಬೇಡ ಅಂತ ಹೇಳೋದು. ಕೇವಲ ನೀವು ಒಂದೇ ರೀತಿಯಲ್ಲಿ ಅಂದರೆ ಬಿ ಜೆ ಪಿಯಲ್ಲಿ ಇರೋರೆಲ್ಲ ಸ್ವಚ್ಛವಾಗಿದ್ದಾರೆ, ಬೇರೆಯವರೆಲ್ಲ ವ್ಯವಸ್ಥೆ ಸರಿ ಇಲ್ಲ ಅಂತಕ್ಕಂಥದ್ದಲ್ಲ. ಎಲ್ಲ ಪಕ್ಷದಲ್ಲೂ ಈ ರೀತಿ ಕೆಲವರು ಕಾನೂನು ಬಾಹಿರವಾದಂಥ ಚಟುವಟಿಕೆ ಮಾಡುವಂಥವ್ರು ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಎಲ್ಲರ ಮೇಲೂ ಸಮಾನಾಂತರವಾಗಿ ದಾಳಿ ಆದಾಗ ನೀವು ಸಮಗ್ರ ದೇಶದ ಅಭಿವೃದ್ಧಿಗೆ ತಾವು ಗಮನ ಕೊಡ್ತಾ ಇದ್ದೀವಿ ಅಂತ ನಾವು ಭಾವಿಸ್ಬೋದು. ಕೇವಲ ಆಯ್ದುಕೊಂಡು ನೀವು ಕೆಲವ್ರ ಮೇಲೆ ಈ ರೀತಿ ಮಾಡುವಂಥದ್ದು ಸರಿಯಲ್ಲ ಪ್ರಜಾಪ್ರಭುತ್ವದಲ್ಲಿ.
ಸರ್, ಲಾಸ್ಟ್ ಈಗ ಮಾಜಿ ಶಾಸಕರು ಒಂದು ಗಂಭೀರವಾದ ಆರೋಪ ಮಾಡಿದ್ದಾರೆ ಸರ್. ಕೈಲಾಸಗಿರಿ ಏನು ಬೆಟ್ಟ ಆಗದಿದ್ರು ಅದ್ರಲ್ಲಿ ನಿಧಿ ಇತ್ತು, ಅದು ಸಿಕ್ಕಿಲ್ಲ ಅಂತ ಪಕ್ಷದಲ್ಲಿ ಅದನ್ನ.
ಅವರು ತಂದೆಯವರು ಏನೋ ಹೆಸರು ವೆಂಕಟರೆಡ್ಡಿ, ಮಣಿವೆಂಕಟರೆಡ್ಡಿ ಅಂತ ಇರಬೇಕು. ಅವರು ಅವತ್ತು ಬಂದು ನಮ್ಮ ತಾತ ನಮ್ಮ ತಂದೆಯವ್ರಿಗೆ ಇಲ್ಲಿ ನಿಧಿ ಇದೆ ಅಗಿರಿ ಅಂತ ಹೇಳಿರ್ಬೋದು. ಅವ್ರೇನಾದರೂ ಅಂಜನ ಹಾಕಿ ನೋಡಿರ್ಬೋದು, ಬಹುಶಃ ಆ ರೀತಿ ಇರ್ಬೋದು. ಈ ರೀತಿ ಒಬ್ಬ ಕೀಳು ಮಟ್ಟದ ಅವಿವೇಕಿ ಬಹುಶಃ ಇನ್ಯಾರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜನರ ದುರಂತ ಎರಡು ಬಾರಿ ಶಾಸಕರು ಮಾಡಿದ್ದಾರೆ.